ನಂಜನಗೂಡು ನಗರದ ದೇವಿರಮ್ಮನಹಳ್ಳಿಯ ಬಸವೇಶ್ವರ ವೃತ್ತದಲ್ಲಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮವು ಕನ್ನಡದ ಹಿರಿಮೆ ಗರಿಮೆಗಳನ್ನು ಸಾರುವಂತೆ ಆಯೋಜಿಸಲ್ಪಟ್ಟಿತ್ತು. ಕಾರ್ಯಕ್ರಮದ ಆವರಣದಲ್ಲಿ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದಂತಹ ಆನಂದ್ರವರು ಕನ್ನಡ ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ಆಟೋ ಚಾಲಕರು ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಿಕೊಂಡು ಬರುತ್ತಿರುವಂತಹದ್ದು ಶ್ಲಾಘನೀಯ ಎಂದರು. ಅಲ್ಲದೆ ಖ್ಯಾತ ನಟ ಶಂಕರ್ ನಾಗ್ರವರು ಆಟೋ ಚಾಲಕರನ್ನ ಗುರುತಿಸಿ ಆಶೀರ್ವದಿಸಿದ್ದರು ಅಂತ ಕೂಡ ಸ್ಮರಿಸಿದರು. ಆನಂತರ ಮಾತನಾಡಿದಂತಹ ಅವರು, ಆಟೋ ಚಾಲಕರು ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಸಮಾಜದ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾರೆ ಅಂತ ಕೂಡ ಹೇಳಿದರು. ಅನೇಕ ಜನರು ಆಟೋಗಳಲ್ಲಿ ಪ್ರಯಾಣಿಸುತ್ತಾ ಅವರ ಕಷ್ಟಗಳಲ್ಲಿ ಭಾಗಿಯಾಗ್ತಾರೆ, ಸದಾಕಾಲವೂ ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಒಂದಷ್ಟು ಆ ಕಡೆ ಈ ಕಡೆ ಸಮಸ್ಯೆಗಳಾಗಿದ್ದು ಉಂಟು, ಆದರೆ ಹೆಚ್ಚಿನ ಆಟೋ ಡ್ರೈವರ್ಗಳು ಸಮಾಜ ಸೇವಕರಂತೆ ಕಾಣಿಸ್ತಾರೆ ನನ್ನ ಕಣ್ಗಂತೂ. ಯಾಕೆಂತಂದ್ರೆ ನಮ್ಮದು ಕಾಕಿ ಅವ್ರದ್ದು ಕಾಕಿಯೇ, ಸದಾಕಾಲವೂ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಉತ್ತಮ ಜೀವನ ನಡೆಸಲಿ ಅಂತ ಕೂಡ ಅವರು ಹಾರೈಸಿದ್ರು. ಕಾರ್ಯಕ್ರಮದಲ್ಲಿ ಕರ್ನಾಟಕದ ಪ್ರತಿಧ್ವನಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂತಹ ತ್ರಿನೇಶ್ ಅವರು ಭಾಗವಹಿಸಿ ಮಾತನಾಡಿದರು. ಕನ್ನಡ ಭಾಷೆ ಉಳಿಸಬೇಕಾದರೆ ಆಟೋ ಚಾಲಕರು ಮುಖ್ಯ ಕಾರ್ಯಕರ್ತರಾಗಿದ್ದಾರೆ ಅಂತ ಕೂಡ ತಿಳಿಸಿದ್ರು. ರಾಜ್ಯಾದ್ಯಂತ ಆಟೋ ಚಾಲಕರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾರೆ. ಅನೇಕ ಬಾರಿ ಪ್ರಯಾಣಿಕರನ್ನ ಉಚಿತವಾಗಿ ಕರೆದುಕೊಂಡು ಹೋಗ್ತಾರೆ, ಸಂಕಷ್ಟದ ಸಮಯದಲ್ಲಿ ನೆರವು ನೀಡ್ತಾರೆ ಅಂತ ಕೂಡ ಹೇಳಿದರು. ತುರ್ತು ವಾಹನಗಳಿಲ್ಲದ ಸಮಯದಲ್ಲಿ ಆಟೋ ಚಾಲಕರು ನೆರವು ನೀಡ್ತಾರೆ ಅಂತ ಕೂಡ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಮಹೇಶ್, ರಾಕೇಶ್, ಶಶಿ, ಮಹೇಶ್ ಕುಮಾರ್, ರಕ್ಷಿತ್, ನಟೇಶ್ ಮತ್ತು ಇತರ ಸದಸ್ಯರು ಉಪಸ್ಥಿತರಿದ್ದರು. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಡೆದ ಈ ಕಾರ್ಯಕ್ರಮವು ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸಿತು ಹಾಗೂ ಸಮಾಜಕ್ಕೆ ಮಾದರಿಯಾಯಿತು.
ನಮಸ್ಕಾರ. ಪ್ರಥಮವಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಆಟೋ ಈ ಒಂದು ಫ್ಲಾಗ್ ಹಾಸ್ಟಿಂಗ್ಗೆ ಧ್ವಜಾರೋಹಣಕ್ಕೆ ಅಂತ ತಾವು ಕರೆಸಿದ್ರೆ ತುಂಬಾ ಸಂತೋಷ ಆಯಿತು. ನಮ್ಮ ನೆನ್ಪಿಟ್ಕೊಂಡು ಹಿಂದೆ ಟ್ರಾಫಿಕ್ ಇದ್ವಿ, ಒಂದು ಬೋರ್ಡು ಮಾಡಿಸಿದ್ವಿ, ಸೊ ಅದನ್ನ ಕರೆಸಿದ್ರೆ ತುಂಬಾ ಸಂತೋಷ. ತಮ್ಮಲ್ಲಿ ನನ್ನ ಮನವಿ ಇಷ್ಟೇ, ತಮ್ಮ ಆಟೋಗೆ ನೊಂದು ಜನ ಬರ್ತಾರೆ, ಸಂತೋಷದಲ್ಲಿರೋ ಜನ ಬರ್ತಾರೆ, ಶುಭ ಕಾರ್ಯಗಳಿಗೆ ಹೋಗೋ ಜನ ಬರ್ತಾರೆ, ಸಣ್ಣ ಪುಟ್ಟ ಯಾವ್ದೋ ಗಡಿ ಬಿಡಿಲ್ ಬರ್ತಾರೆ. ಸಾರ್ವಜನಿಕರ ಜೊತೆ ಅಂತವ್ರ ಜೊತೆ ನೀವು ಸೌಜನ್ಯದಿಂದ ವರ್ತಿಸಿ ಅವ್ರಿಗೆ ಏನಿದೆ, ಅವ್ರ ಏನ್ ಅಗತ್ಯ ಇದೆ, ಆ ಒಂದು ಎಲ್ಲೋ ಒಂದು ಶುಭ ಕಾರ್ಯಕ್ಕೆ ಹೋಗುವಾಗ ಇಲ್ಲೇ ಕಿತ್ತಾಡ್ಕ ಹೋದ್ರೆ ಅವ್ರಿಗೆ ಅದೊಂದು ಮನಸ್ಸಿಗೆ ಬೇಜಾರಾಯ್ತದೆ. ಒಂದ್ 5 ರೂಪಾಯಿ 2 ರೂಪಾಯಿ ವ್ಯತ್ಯಾಸ ಯಾರು ಏನೋ ದುಡ್ಡಿನಿಂದ ಅಳೆಯಕ್ ಆಗಲ್ಲ. ವ್ಯತ್ಯಾಸದಲ್ಲಿ ಆಯ್ತು ಬನ್ನಿ ಅಂತ ನಗುಮುಖದಲ್ಲಿ ಜನರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ನೀವು ಅವ್ರನ್ನ ಒಳ್ಳೆ ರೀತಿ ಕರ್ಕೊ ಹೋದ್ರೆ ಅವ್ರಿಗೆ ಅದು ತುಂಬಾ ಖುಷಿ ಕೊಡುತ್ತೆ. ಮತ್ತೆ ಅವ್ರು ಹೋದ್ ಕೆಲಸಗಳು ಆದಾಗ ನಿಮ್ಮನ್ನ ನೆನ್ಸ್ಕೋತಾರೆ, ನಾವ್ ಇಂಥ ಕಡೆ ಹೋದ್ವಿ, ಆ ಯಪ್ಪ ನಮ್ಗೆ ಆರೈಸ್ದ, ಒಳ್ಳೇದ್ ಮಾತಾಡ್ದ ಅಂತ. ಸೊ ಹಾಗಾಗಿ ಸಾರ್ವಜನಿಕರ ಜೊತೆ ಸಾಧ್ಯವಾದಷ್ಟು ಸೌಜನ್ಯದಿಂದ ಮತ್ತೆ ಒಳ್ಳೆತನದಿಂದ ವರ್ತನೆ ಮಾಡಿ. ಮತ್ತೆ ನಿಮ್ಗೆ ಇನ್ನೂ ಏನಾದ್ರೂ ನನ್ ಕಡೆಯಿಂದ ನಿಮ್ಗೆ ಖರ್ಚುಗಳಾಗ್ಬೇಕು.
ಬಸವ ಅಂಬೇಡ್ಕರ್ ಅವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಏನು ಇವತ್ತು ಬಸವೇಶ್ವರ ವೃತ್ತ ಮತ್ತು ದೇವರಮಳ್ಳಿ ಗೇಟ್ನ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದವರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆಲ್ಲ ಶುಭಾಶಯಗಳನ್ನ ಕೋರ್ತಾ ಶುಭವಾಗಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮ ಆನಂದ್ ಸರ್ ಅವರು ಫ್ಲಾಗ್ ಹಾರಿಸ್ಲಿಕ್ಕೋಸ್ಕರ ಕರೆದ ತಕ್ಷಣ ತುಂಬ ಹೃದಯದಿಂದ ಬಂದಿದ್ದಾರೆ. ಅವರು ಈ ಹಿಂದೆ ನಂಜನಗೂಡಿನಲ್ಲಿ ಟ್ರಾಫಿಕ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡಿ ಮತ್ತು ಪಟ್ಟಣ ಸ್ಟೇಷನ್ ಅಲ್ಲೂ ಕೂಡ ಕಾರ್ಯನಿರ್ವಹಿಸಿ ಈಗ ರೂರಲ್ ಸ್ಟೇಷನ್ಗೂ ಕೂಡ ಭರ್ತಿಯಾಗಿ ಬಂದಿದ್ದಾರೆ. ಅವರನ್ನೇ ಕರೆಯಬೇಕಾದ ಉದ್ದೇಶ ಏನು ಅಂತಂದ್ರೆ, ಟ್ರಾಫಿಕ್ ಸಮಸ್ಯೆಗಳು ನಂಜನಗೂಡಲ್ಲಿ ಹೆಚ್ಚಾಗಿ ಟ್ರಾಫಿಕ್ ಬಗ್ಗೆ ಜನಗಳಿಗೆ ಅರಿವೇ ಇಲ್ಲದ ಸಂದರ್ಭದಲ್ಲಿ ಅವರು ಟ್ರಾಫಿಕ್ ಬಂದು ಕೆಲವೊಂದು ಬದಲಾವಣೆಗಳನ್ನ ಮಾಡಿ ನಂಜನಗೂಡಿನಲ್ಲಿ ಈ ರೀತಿ ಕರ್ತವ್ಯಗಳನ್ನ ನಿರ್ವಹಿಸಬಹುದು ಅಂತ ಒಂದು ಹತೋಟಿಗಳನ್ನ ತಂದಂತ ಒಂದು ಹೆಗ್ಗಳಿಕೆ ಆನಂದ್ ಸರ್ಗೆ ಸಲ್ಲಿಸುತ್ತೆ. ಮತ್ತೆ ಪಟ್ಟಣ ಸ್ಟೇಷನ್ ಅಲ್ಲೂ ಕೂಡ ಕಾರ್ಯನಿರ್ವಹಿಸಿ ನಂಜನಗೂಡಿನ ಉದ್ದಗಲಕ್ಕೂ ಕೂಡ ಎಲ್ಲೆಲ್ಲಿ ಏನಾಗುತ್ತೆ ಅನ್ನೋದು ಅವರ ಪರಿಮಿತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಅವರು ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಹಾಗೂ ಅವರ ವೃತ್ತಿ ಸಂದರ್ಭದಲ್ಲಿ ಎಲ್ಲಾ ಚಾಲಕರಿಗೂ ಕೂಡ ಉಚಿತವಾಗಿ ಸಂಘ ಸಂಸ್ಥೆಗಳ ಮುಖಾಂತರ ಏನು DL ಹೊಂದಿರಲಿಲ್ಲ ಆಟೋ ಚಾಲಕರು ಸುಮಾರು ಜನ, ಅದನ್ನ ಮನಗಂಡು ಅವ್ರ ವಿಚಾರ ತಿಳಿದ ತಕ್ಷಣ ಎಲ್ರಿಗೂ ಉಚಿತವಾಗಿ DL ಗಳನ್ನ ಮಾಡಿಸಿ ಈ ತರ ಒಂದು ಸಾಮಾಜಿಕ ಸಮಾಜಮುಖಿ ಕೆಲಸಗಳನ್ನ ಆನಂದ್ ಸರ್ ಅವರು ಮಾಡಿರೋದ್ರಿಂದ ಅವರನ್ನ ಈ ಸಂದರ್ಭದಲ್ಲಿ ನಾವು ಕರೆದು ಫ್ಲಾಗ್ ನ ಹಾರಿಸುವಂತ ಜವಾಬ್ದಾರಿಯನ್ನು ವಹಿಸಿದೀವಿ. ಅದಕ್ಕೂ ಕೂಡ ಅವರ ಹೆಗ್ಗಳಿಕೆಯನ್ನ ಹೊಂದಿದ್ದಾರೆ. ಮತ್ತೆ ನಂಜನಗೂಡಿನ ಎಲ್ಲಾ ಭಾಗಗಳಲ್ಲೂ ಕೂಡ ಅವರು ಏನೇನ್ ನಡೀತಿದೆ ಅನ್ನೋದು ಅವ್ರಿಗೆ ಮನಗಂಡು ಗೊತ್ತಿರೋದ್ರಿಂದ ಕ್ರೈಮ್ ರೇಟ್ಗಳು ಕಡಿಮೆ ಆಗೋದು ಅವರಿದ್ದಂತ ಸಂದರ್ಭದಲ್ಲಿ. ಹಾಗಾಗಿ ಅವ್ರಿಗೂ ಕೂಡ ನಮ್ಮ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ನಮ್ಮಿಂದ ಏನು ಅನಾಹುತಗಳು ನಡೀತದೆ ನಂಜನಗೂಡಲ್ಲಿ.